yatnalಗೆ high command good news. BYV ರಾಜ್ಯಾಧ್ಯಕ್ಷ ಪಟ್ಟ ಇನ್ನ 6 ತಿಂಗಳೇನಾ? ರಾಜ್ಯ bjpಯಲ್ಲಿ ಬೆಂಕಿ ಬಿರುಗಾಳಿ. bjp ಶಾಸಕ basangouda patil yatnal ಅವರಿಗೆ ಹೈಕಮಾಂಡ್ ಕಡೆಯಿಂದ ಸಿಕ್ಕೇ ಬಿಟ್ಟ ಗುಡ್ news. BY Vijayendra ಅವರ ರಾಜ್ಯಾಧ್ಯಕ್ಷ ಹುದ್ದೆಯ ಕುರ್ಚಿ ಇನ್ನು ಕೇವಲ 6 ತಿಂಗಳೇನಾ? ಏನಿದು ರಾಜ್ಯ bjpಯಲ್ಲಿನ ಬಿಗ್ ಡೆವಲಪ್ಮೆಂಟ್ಸ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. basangouda patil yatnal ರಾಜ್ಯ bjpಯ ಹಿಂದೂ ಹುಲಿ ಅಂತ ಫೇಮಸ್. ಇವರು ಇತ್ತೀಚೆಗೆ ಮಾಜಿ ಸಿಎಂ bsy ಮತ್ತು ಅವರ ಪುತ್ರ BY Vijayendra ಅವರ ವಿರುದ್ಧ ವಾಗ್ದಾಳಿ ನಡೆಸೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಹಾಗಾದ್ರೆ yatnal ಅವರ ಸೈಲೆಂಟ್ ಹಿಂದಿರೋ ಮರ್ಮ ಏನು? BY Vijayendra high command ಮೂಲಕ yatnalಗೆ ಬಿಸಿ ಮುಟ್ಟಿಸಿದ್ರ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಆದ್ರೆ ಇತ್ತೀಚೆಗೆ ಕೇಳಿ ಬರ್ತಾ ಇರೋ ಸುದ್ದಿ ಏನಂದ್ರೆ vijayendra yatnalಗೆ ಬಿಸಿ ಮುಟ್ಟಿಸಿಲ್ಲ, ಬದಲಿಗೆ yatnal ಅವರೇ ಹೈಕಮಾಂಡ್ ಮಟ್ಟದಲ್ಲಿ BY Vijayendra ಅವರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಹಾಗಾದ್ರೆ ದಿಲ್ಲಿ ಮಟ್ಟದಲ್ಲಿ yatnal ಉರುಳಿಸಿರೋ ಆ ದಾಳ ಏನ್ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಮಾಜಿ ಸಿಎಂ bsyediyurappa ಮತ್ತು ಅವರ ಪುತ್ರ BY Vijayendra ವಿರುದ್ಧ ಸದಾ ಕಿಡಿಕಾರುತ್ತಿದ್ದ basangouda patil yatnal ಇತ್ತೀಚೆಗೆ ಸೈಲೆಂಟ್ ಆಗಿದ್ದಾರೆ. ಇದಕ್ಕೆ ಕಾರಣ bjp ರಾಷ್ಟ್ರೀಯ ಅಧ್ಯಕ್ಷ jp nadda ಅವರ ಒಂದು ಸೂಚನೆ ಎನ್ನಲಾಗ್ತಿದೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ದಿಲ್ಲಿಗೆ ಹೋಗಿದ್ದ BY Vijayendra yatnal ಅವರ ವಿರುದ್ಧ ಗಂಭೀರ ದೂರುಗಳನ್ನ ಕೊಟ್ಟಿದ್ರು. yatnal ನಮ್ಮ ಜೊತೆ ಸಹಕರಿಸುತ್ತಿಲ್ಲ, ಮೂಡ ಪಾದಯಾತ್ರೆಗೆ ಬರಲಿಲ್ಲ, ಈಗ ಪ್ರತ್ಯೇಕ ಬಳ್ಳಾರಿ ಯಾತ್ರೆ ಮಾಡ್ತೀವಿ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನನ್ನ ಮತ್ತು ನಮ್ಮ ತಂದೆ bsy ವಿರುದ್ಧ ಮಾಧ್ಯಮಗಳ ಮುಂದೆ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇದರಿಂದ ನಮಗೆ ತೀವ್ರ ಮುಜುಗರವಾಗ್ತಿದೆ. yatnalಗೆ ಕಡಿವಾಣ ಹಾಕದ ಹೊರತು ಪಕ್ಷವನ್ನ ಮುನ್ನಡೆಸುವುದು ನನಗೆ ಕಷ್ಟವಾಗ್ತಿದೆ. ಹೀಗಾಗಿ ಮುಲಾಜಿಲ್ಲದೆ yatnal ಅವರನ್ನ ಪಕ್ಷದಿಂದ ಉಚ್ಚಾಟಿಸಿ ಅಂತೇಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು bjp ರಾಷ್ಟ್ರೀಯ ಅಧ್ಯಕ್ಷ jp nadda ಅವರನ್ನ BY Vijayendra ಒತ್ತಾಯಿಸಿದ್ರು. ಆದ್ರೆ yatnal ಬೆನ್ನಿಗೆ ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಕೆಲ bjp ಅತೃಪ್ತರ ಟೀಮ್ ನಿಂತಿರೋದ್ರಿಂದ ಇಂಥ ಟೈಮಲ್ಲಿ yatnal ಅವರನ್ನ ಉಚ್ಚಾಟಿಸಿದ್ರೆ bjpಯಲ್ಲಿ ಇರೋ ಗಾಯವನ್ನ ಕೆರೆದುಕೊಂಡಂತಾಗುತ್ತೆ. ಹೀಗಾಗಿ yatnal ಅವರಿಗೆ ಆರೋಪ ಮಾಡಬೇಡಿ ಅಂತ ನಾವು ಹೇಳ್ತೀವಿ ಅಂತೇಳಿ BY Vijayendra ಅವರಿಗೆ ಹೈಕಮಾಂಡ್ ನಾಯಕರು ಹೇಳಿ ಕಳಿಸಿದ್ರು. ಇದರ ಬೆನ್ನಲ್ಲೇ ಮೊನ್ನೆ yatnal ಅವರನ್ನ ದಿಲ್ಲಿಗೆ ಕರೆಸಿಕೊಂಡ jp nadda ಪಕ್ಷದಲ್ಲಿ ಸಂಘರ್ಷ ಬೇಡ, ಹೀಗಾಗಿ ಸುಮ್ಮನಿರಿ ಎಂದಿದ್ರಂತೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯಿಸಿರುವ yatnal ಅವರು, ಸರ್, ನಾವು ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕು ಅಂದ್ರೆ ಮೊದಲು ನಮ್ಮ ನಾಯಕರು ಸ್ವಚ್ಛವಾಗಿರ್ಬೇಕು, ಇಲ್ಲದಿದ್ರೆ ಯಾವ ಮುಖ ಇಟ್ಕೊಂಡು ಹೋರಾಡಲು ಸಾಧ್ಯ? ಇವರ ಮೇಲೆ ಭ್ರಷ್ಟಾಚಾರದ ಆರೋಪ ಇದ್ರೆ congress ನಾಯಕರು ತಿರುಗೇಟು ಕೊಡುತ್ತಾರೆ. ಈಗ ಆಗುತ್ತಿರೋದನ್ನ ನೋಡಿದ್ರೆ ಇದು ಸ್ಪಷ್ಟವಾಗುತ್ತದೆ. ಹೀಗಾಗಿ ನಾವೇನ್ ಹೇಳ್ತಿದ್ದೇವೆ ಅಂದ್ರೆ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯಿಂದ vijayendra ಅವರನ್ನ ಕೆಳಗಿಳಿಸಿ ಅವರ ಜಾಗಕ್ಕೆ ಸಿಟಿ ರವಿ ಅವರು ಬರ್ಲಿ. ಇದೇ ರೀತಿ ವಿಧಾನಸಭೆಯ ಪ್ರತಿಪಕ್ಷ ನಾಯಕನ ಸ್ಥಾನದಲ್ಲಿ ಕೆಲಸ ಮಾಡಲು ನನಗೆ ಅವಕಾಶವನ್ನ ಕೊಡಿ. ಇದಾದ್ಮೇಲೆ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆಯ ಕೆಲಸ ಹೇಗಾಗುತ್ತೆ ಅಂತ ನೀವೇ ನೋಡಿ ಅಂತೇಳಿ ವಿವರಿಸಿದ್ದಾರೆ. ಅದ್ಯಾವಾಗ yatnal ಫೈರ್ ಬ್ರಾಂಡಿನ ತರ ಮಾತನಾಡಿದ್ರು, ಆಗ ಅವರನ್ನ ಸಮಾಧಾನಪಡಿಸಿದ jp nadda ಅವರು vijayendra ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ನೇಮಿಸಿ ಇನ್ನೂ 6 ತಿಂಗಳು ಕಳೆದಿಲ್ಲ, ಹೀಗಾಗಿ ಇನ್ನೂ 6 ತಿಂಗಳು ಮೌನವಾಗಿರಿ, ಪರಿಸ್ಥಿತಿ ಏನಾಗುತ್ತೋ ನೋಡೋಣ, ಆಮೇಲೆ ಮುಂದಿನ ಮಾತು ಎಂದಿದ್ದಾರೆ. ಅದ್ಯಾವಾಗ ನಡ್ಡಾ ಈ ಮಾತು ಹೇಳಿದ್ರು, ಆಗ ಖುಷಿಯಾದ basangouda patil yatnal ದಿಲ್ಲಿಯಿಂದ ವಾಪಸ್ ಬಂದಿದ್ದಾರೆ. ಈಗ ಅವರ ಕ್ಯಾಂಪಿನಲ್ಲಿ ಹರಡಿರುವ ಸುದ್ದಿಯ ಪ್ರಕಾರ 6 ತಿಂಗಳ ನಂತರ vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುತ್ತಾರೆ. ಆರ್ ಅಶೋಕ್ ವಿಧಾನಸಭೆಯ ಪ್ರತಿಪಕ್ಷ ನಾಯಕನ ಸ್ಥಾನದಿಂದ ಕೆಳಗಿಳಿಯುತ್ತಾರೆ. ಅಂದ್ರೆ 6 ತಿಂಗಳಾಗುತ್ತಿದ್ದಂತೆ ಸಿಟಿ ರವಿ ಪಕ್ಷದ ಅಧ್ಯಕ್ಷ ಪಟ್ಟವನ್ನ ಅಲಂಕರಿಸಲಿದ್ದಾರೆ. ಅದೇ ರೀತಿ yatnal ಅವರು ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕನಾಗೋದು ಗ್ಯಾರಂಟಿ ಅನ್ನೋದು yatnal ಕ್ಯಾಂಪಿನ ಲೆಕ್ಕಾಚಾರ. ಆದ್ರೆ yatnal ಕ್ಯಾಂಪಿನ ಈ ಲೆಕ್ಕಾಚಾರಕ್ಕೆ ನಿಜಕ್ಕೂ ಫಲ ಸಿಗುತ್ತಾ? ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.